ನನಗೆ ನಂಬಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಕಣ್ಣು ನಂಬಲಿಕ್ಕೆ ಆಗುದಿಲ್ಲ. ಯಾಕೆ ಗುರುಗಳೇ?
ವಿರೂಪಾಕ್ಷ.
ಹೌದು ಗುರುಗಳೇ, ನಾನೇ
ಏನೋ
ವಿರೋಚನ ಗುರುಗಳೇ. ನಾನು ದಿನನಿತ್ಯ ಬರ್ತಾ ಇರ್ತೇನೆ ಗುರುಗಳೇ
ಎಲ್ಲಿ ಎಲ್ಲಿಗೆ
ನಿಮ್ಮ ಬಳಿಗೆ.
ಎಲ್ಲಿರುವಾಗ ನಾನು ಸ್ವರ್ಗಕ್ಕೆ ಬಂದಿದ್ದೇನೆ, ಈ ಸ್ವರ್ಗದ ದೇವತೆಗಳಿಗೆ ಗುರುವಾಗಿದ್ದೇನೆ.
ಅದು ಈಗ
ನಿಮ್ಮನ್ನು ಕಾಣಬೇಕು ಕಾಣಬೇಕು ಅಂತ ಹಂಬಲ ಇತ್ತು ನನಗೆ. ಆದ್ರೆ ನಾನು ಎಣಿಸಿದಾಗ ನೀವು ಸ್ವರ್ಗದಲ್ಲಿ. ಹೌದೇನೋ?
ಏನು ಗುರುಗಳೇ,
ದೇವತೆಗಳು ನಿಮ್ಮ ತಲೆಗೆ ಬಡಿಲಿಲ್ವ ಹೇಗೆ?
ಯಾಕೆ ಬಡಿಯಬೇಕು ಗುರುಗಳೇ? ನಾವು ಗುಟ್ಟಾಗಿ ಬಂದದ್ದಲ್ವ.
ಮಾಯಾವಿಗಳು ರೂಪು ಕಾಣದಂತೆ ದೇವತೆಗಳನ್ನಾದರೂ ವಂಚಿಸಿ ಒಳನುಗ್ಗಬಹುದಾದಂತಹ ಚತುರತೆ ನಿಮ್ಮಲ್ಲಿ ಉಂಟು.
ಹೌದು, ಇಲ್ವೇ ಗುರುಗಳೇ?
ವಿರೂಪಾಕ್ಷ, ನನ್ನ ತಾಯಿ ನೆಲವನ್ನು ಕಂಡ ಹಾಗಾಯ್ತಪ್ಪ ನಿನ್ನನ್ನು ಕಾಣುವಾಗ.
ಹೌದೇ?
ನಾನೊಂದೇ ಹೇಳ, ಪರ ಊರು ಪರಮ ಕಷ್ಟ, ಏನಿರ್ಲಿ ಎಷ್ಟಿರ್ಲಿ ಹೇಗಿರ್ಲಿ, ನಮ್ಮ ಊರು ನಮಗೆ ಚಂದ, ಅಲ್ಲಿ ಏನೂ ಇರಬೇಕು ಅಂತ ಇಲ್ಲ.
ಏನು? ಹೌದು.
ಬೇಕಾದ್ರೆ
ಕಲ್ಲು ಮಣ್ಣಿದ್ರು ಸಾಕಾಗ್ತದೆ.
ಗಂಜಿಗೆ ಉಪ್ಪು ಹಾಕಿ ಕುಡಿ, ಅದು ಸುಖವೇ ಬೇರೆ.
ಹೌದೌದು, ಗಂಜಿಗೆ ಉಪ್ಪು ಹಾಕಿ ನೀವು ಕುಡಿಯುವುದಿಲ್ಲ ಅಂತ.
ಹೋದಲ್ಲಿ ಮತ್ತೆ ನಾನೇನು ಕುಡಿಯುವುದು? ಏನೋ ಇಲ್ಲಿ ಬಾ. ಹೌದೇನೋ?
ಏನು ಗುರುಗಳೇ?
ಎಲ್ಲ ಕ್ಷೇಮ ತಾನೆ? ನಮ್ಮವರೆಲ್ಲ ಹೇಗಿದ್ದಾರೆ?
ರಕ್ಕಸ ಕುಲವೇ ಕ್ಷೇಮವಾಗಿದೆ.
ಹಾಗಾದ್ರೂ ನೀ ಇಲ್ಲಿವರೆಗೆ ನನ್ನನ್ನು ಕಾಣುವುದಕ್ಕೆ ಏನ್ ಬಂದೆ, ಯಾಕೆ ಬಂದೆ ಹೇಳ.
ಗುರುದೇವ ಗುರುದೇವ, ಸ್ವಲ್ಪ ಕೆಲಸ ಉಂಟು ಗುರುದೇವ. ಗುರುಗಳೇ,
ಅಸುರ ಕುಲಭೂಷಣನೆ ಕೇಳಯ್ಯ, ಎಲೆ ವಿಶ್ವರೂಪನೆ ಕುಶಲದಿಂದದ ಧನುಜ ಸಂದೋಹ ಕೇಳಯ್ಯ. ಆ ಆ
ಅಸುರ ಕುಲ ಭೂಷಣನ ಕೇಳಯ್ಯ, ಎಲ ವಿಶ್ವರೂಪನೆ ಕುಶಲ ತಿಂದಿದೆ ಧನುಜ ಸಂದೋಗ ಧನುಜ ಸಂದೋಗ.
ಎಸೆವಸುರ ಗುರು ಪದವ ಏರಿದ ಪೊಸ ಸುವಾರ್ತೆಯ ಕೇಳು.
ಸಂಭ್ರಮದ ಸಾಗದಲ್ಲಿ ನಲಿದಿರ್ಪೆ ಯಮಗೆ ಇಲ್ಲ ಸಮ ಸುರ ಸಂಪದವ ಕೊಡಿಸೈಯೇ.
ಎಸೆವಸುರ ಗುರು ಪದವ ಏರಿದ ಪೊಸ ಸುವಾರ್ತೆಯ ಕೇಳ್ದು.
ಸಂಭ್ರಮದ ಸಗದಲ್ಲಿ ನಲಿದಿರ್ಪೆ ಯಮಗಿನ್ನ ಸಮ ಸುರ ಸಂಪದವ ಕೊಡಿದೆಯೇ.
ಅಸುರ ಕುಲಭೂಷಣನೆ ಕೇಳಯ್ಯ.
ಎಲ ವಿಶ್ವರೂಪನ ಕುಶಲಾದಿಂದಿದ ತನುಜ ಸಂದೋಗ.
ಅಯ್ಯ
ಆ ಆ
ಆ
ಆ
ಅಸುರ ಕುಲಭೂಷಣನೆ ಕೇಳಯ್ಯ.
ಅಸುರ ಕುಲದೇವ ಕೇಳಯ್ಯ.
ವಿರೂಪಾಕ್ಷ, ನೀನೊಂದು ಎಡೆಯಲ್ಲಿ ಹೇಳದೇ ಇದ್ದದ್ದು ಒಳ್ಳೆದಾಯ್ತು.
ಯಾವುದು
ನೀವಿಬ್ರಿಬ್ರು ಒಟ್ಟಿಗೆ ಹೇಳುವಾಗ ನನಗೆ ಎರಡೇ ಕಿವಿ ಅಲ್ವೇನೋ ಇರುವುದು.
ಹೌದು, ಆದರೂ ನಿಮಗೆ ಜ್ಞಾನಶಕ್ತಿ ಬಹಳ ಹೆಚ್ಚಲ್ವಾ?
ಜ್ಞಾನ ಉಂಟು
ಜ್ಞಾನ ಇದ್ರೆ ಆ ಕಿವಿಯಿಂದೆಲ್ಲ ಕೇಳಬೇಕು, ಈ ಕಿವಿಯಿಂದಲೂ ಕೇಳಬೇಕು.
ಹಾಗೆ ಅಂತ ನಾನು ಒಂದು ತಲೆಯಲ್ಲಿ ಮಾತ್ರ ಕೇಳಲಿಕ್ಕಿರುವುದು.
ಹೌದು ಹೌದು
ತಲೆ ಮೂರುಂಟು ನನಗೆ. ಆ ಎರಡು ತಲೆಯಲ್ಲಿ ಬೇರೆ ಬೇರೆ ವ್ಯವಹಾರ ಉಂಟು.
ಹೌದು ಗುರುಗಳೇ,
ಒಂದರಲ್ಲಿ ವೇದಾಧ್ಯಯನ, ಒಂದರಲ್ಲಿ ನಿರತ ಸ್ವಲ್ಪ ಸ್ವಲ್ಪ ವೇದ ಕೊಳ್ಳುವುದು.
ಹೌದೌದು, ಅದು ನಾನು ಕೊಡ್ತಾ ಇದ್ದೆ ಅಲ್ಲ.
ಅಲ್ಲ, ಏನು ಕೊಡ್ತಿದ್ದಿ ಇತ್ತೀಚೆಗೆ? ಸುಮಾರು ಸಮಯ ಆಯ್ತಲ್ಲ ನಾನು ದೇವಲೋಕಕ್ಕೆ ಬಂದು.
ಹೌದೌದು, 2 ತಿಂಗಳಿಂದ ಬರಲೇ ಇಲ್ಲ ನಾನು.
ಈಗ ನೀನೇನಾದ್ರೂ ತಂದಿದ್ಯಾ ಬರುವಾಗ? ಆಯ್ತು
ಗುಟ್ಟಿನಲ್ಲಿ ಗುಟ್ಟಿನಲ್ಲಿ ಅದು ದೇವಲೋಕಕ್ಕೆ ತರಬಾರ್ದು, ಅವರಿಗೆ ಗೊತ್ತಾಗಬಾರ್ದಲ್ಲ.
ಬಿಡು, ಅವ್ರಿಗೆ ಗೊತ್ತಾದ್ರೆ ಗೊತ್ತಾಗದಿದ್ರೆ ನಮ್ಮ ಸ್ವಭಾವ ಎಲ್ಲಿ ಹೋದ್ರೂ ನಾವು ಹಾಗೆ ಬೇಕಾದ್ರೆ ಇಟ್ಟುಕೊಳ್ಳಿ, ಅರ್ಥ ಆಯ್ತಾ?
ಹ್ಮ್ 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 ಅದು
ನಾನು ದೇವೇಂದ್ರನಲ್ಲಿ ಮೊದಲೇ ಹೇಳಿದ್ದೆ, ಅನಿವಾರ್ಯ ನಿನಗೆ, ನನಗಲ್ಲ.
ಏನು? ಹೌದೌದು, ಅದೌದು, ಅದೇ ಬಿಡಿ.
ಆಯ್ತಾಯ್ತಲ್ಲ, ನಮಗೆ ಯಾವುದು ಆಸೆ ಇಲ್ಲ.
ಅಲ್ಲ, ನಿಮ್ಗೆ ಆಸೆ ಇಲ್ಲ, ನಮ್ಗೆ ಆಸೆ ಉಂಟು.
ಏನು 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 ಬಂದದ್ದು, ಏನು ಬಂದದ್ದು?
ನೀವು ಹಾಗಲ್ಲ, ನೀವು ಬಂದಾಕ್ಷಣವೇ ಕೇಳಿದ್ದು ಅಸುರಕುಲ ಸಾಮ್ರಾಜ್ಯ ಹೇಗಿದೆ?
ಹೇಗುಂಟು?
ಬಹಳ ಕ್ಷೇಮ, ಬಹಳ ಕ್ಷೇಮ.
ಮತ್ತೆ ನಿನ್ನ ಮುಖದಲ್ಲಿ ಅಷ್ಟು ಸುಖ ಕಾಣುವುದಿಲ್ಲ.
ಮುಖದಲ್ಲಿ ಸುಖ ಕಾಣುವುದು ಹೇಗೆ? ನಮಗೂ
ಅಲ್ಲಿದ್ದವರೆಲ್ಲ ನೆಮ್ಮದಿಯಿಂದ ಸಂತೋಷದಿಂದಿದ್ದಾರೆ ಅಂತ ನಾಯಕನಾದ ನೀನು ಆ ಸಂತೋಷವನ್ನು ಹೇಳಬೇಕಲ್ಲ.
ಎಲ್ಲ ಇದ್ದಾರೆ. ಆ ಅಯ್ಯೋ ಗುರುಗಳೇ, ಅಲ್ಲಿಯ ವಿಷಯ ಹೇಳಿದ್ರೆ ನನಗೆ ನಾಲಿಗೆ ಸಾಕಾಗುವುದಿಲ್ಲ.
ಯಾಕೆ, ಏನಾಯ್ತು?
ಎಲ್ಲರೂ ಸಂತೋಷದಿಂದಿದ್ದಾರೆ. ಈಗ ನಿಮ್ಮನ್ನು ನೋಡುವಾಗ ಹೀಗೆ ಮಾಡುದು, ಅವರನ್ನು ನೋಡುವಾಗ ಹೀಗೆ ಮಾಡುವುದು, ಎಲ್ಲರೂ ನಗುವುದು ಮಾತ್ರ, ಹಲ್ಲು ಬಿಡುವುದು ಮಾತ್ರ, ನಗು ಇಲ್ಲ ಅದರಲ್ಲಿ. ಯಾಕಿಲ್ಲ?
ಒಣನಗೆ ಏನು ಪ್ರಯೋಜನ ಇಲ್ಲ.
ಒಣನಗೆ
ಕೆಲವರೆಲ್ಲ ನಗಡ್ತಾರೆ,
ತೋರಿಕೆಗೆ ಮಾತ್ರ. ಹಿ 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 ಅಂತ ಹೇಳುವುದಿಲ್ಲ, ಶಬ್ದವೇ ಬರುವುದಿಲ್ಲ, ಶಬ್ದವೇ ಬರುವುದಿಲ್ಲ ಅದರಲ್ಲಿ, ಹಿ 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 ಇಲ್ಲ.
ಆಡು ಕೂಗಿದ ಹಾಗೆ, ಎಂಥದ್ದು ಪ್ರಯೋಜನ ಇಲ್ಲ ಅದು. ಕೆಲವರೆಲ್ಲ ಹಲ್ಲು ತೋರಿಸುವುದು ಬಿಟ್ಟರೆ ದೇವರಾಣೆಗೂ ಯಾವ ಪ್ರಯೋಜನವೂ ಇಲ್ಲ.
ಕೆಲವರು ಹಲ್ಲು ತೋರಿಸಿದ್ರೆ ನೋಡ್ಬೋದು, ಕೆಲವರು ಹಲ್ಲು ತೋರಿಸಿದ್ರೆ ನೋಡ್ಲಿಕ್ಕೆ ಆಗುವುದಿಲ್ಲ.
ನೀನು ಬಾಯಿ ಮುಚ್ಚು ಮೊದಲು.
ಹಾಗಾದ್ರೆ ಗುರುಗಳೇ, ನಮ್ಮ ರಕ್ಕಸ ಕುಲ ಕ್ಷೇಮವಾಗಿರಬೇಕು ಅಂತಾದ್ರೆ ಅದು ನಿಮ್ಮ ಆಶೀರ್ವಾದ ಬಲ, ಅದು ನಮಗೆ ಚೆನ್ನಾಗಿ ಗೊತ್ತು.
ಹೇಳು, ಮುಂದುವರಿಸು.
ಈಗ ನಾವಿಲ್ಲಿಗೆ ಬಂದದ್ದಕ್ಕೆ ಒಂದು ಕಾರಣವಿದೆ.
ಏನು? ಓ, ಇವನನ್ನು ಕರ್ಕೊಂಡು ಬಂದಿದ್ಯಲ್ಲ ನೀನು, ಏನು ಸಂಗತಿ ಅಂತ?
ಹೌದು, ಅವ ನನ್ನ ಜೊತೆಯಲ್ಲಿ ಇರಬೇಕು, ಅವನಿಗೆ ತುಂಬಾ ಅಭ್ಯಾಸ ಮಾಡ್ಲಿಕ್ಕೆ ಉಂಟು, ಹಾಗಾಗಿ ಕರ್ಕೊಂಡು ಬಂದಿದ್ದೇನೆ.
ನಾನು ನೋಡುವಾಗ ಗೊತ್ತಾಗ್ತದೆ, ಸಾಧಾರಣ ನಿನ್ನ ಹಾಗೆ ಇದ್ದಾನೆ
ಅವ ಹಾಗೆ ಮಾಡಬೇಕು ಅಂತ ನಾನು ಕರ್ಕೊಂಡು ಬಂದದ್ದು. ಗುರುಗಳೇ, ಇಲ್ಲಿ ದೇವತೆಗಳು, ನೀವು ಗುರುಸ್ಥಾನದಲ್ಲಿದ್ದೀರಲ್ಲ, ಬೃಹಸ್ಪತಿ ಆಚಾರ್ಯ ಇಲ್ವಲ್ಲ, ಹಾಗಾದ್ರೆ ಯಾಗ ಯಜ್ಞಗಳು ನಡೆಯುವಾಗ ಹವಿಸ್ಸನ್ನು ದೇವತೆಗಳಿಗೆ ಉಣಿಸ್ತೀರಿ.
ಹೌದು. ಇಲ್ಲ.
ನೀವು ಸ್ವಲ್ಪ ಮನಸ್ಸು ಮಾಡಿ ನಮಗೂ ಸ್ವಲ್ಪ ಸ್ವಲ್ಪ ಹವಿಸ್ಸು ಹವಿಸ್ಸು ನಾವು ಸ್ವಲ್ಪ
ಎಂಥದ್ದು ಸ್ವಲ್ಪ ಸ್ವಲ್ಪ ಇವ ಪಂಕ್ತಿಯಲ್ಲಿ ಕೂತು ನನಗೆ ಸ್ವಲ್ಪ ಹೆಚ್ಚಾಕಿ ಗುರುಗಳೇ ಅಂತ ಹೇಳಿದ ಹಾಗೆ.
ಪಂಕ್ತಿಯಲ್ಲಿ ಕೂತ್ಕೊಳ್ಳಿಲ್ಲ, ಪಂಕ್ತಿಯಲ್ಲಿ ಕುಳ್ಳಿರಿಸಬೇಕು ನೀವು.
ಈಗ ನಿಮ್ಮ ಕೋರಿಕೆ ಹವಿಸ್ಸಿನಲ್ಲಿ ನಿಮಗೂ ಭಾಗ ಬೇಕು, ಒಂದು ದೊಡ್ಡ ಮನಸ್ಸು ಮಾಡಿ ಗುರುಗಳೇ.
ಆಗಬೇಕು ಗುರುಗಳೇ.
ಅದನ್ನು ಮಾಡುವುದು ಹೇಗೆ? ದೊಡ್ಡ ಮನಸ್ಸು ನಿನ್ನದು ಗಾಳಿ ಹಾಕುದು ಅದಕ್ಕೆ ಅಲ್ಲ ಗುರುಗಳೇ.
ಮನಸ್ಸುಂಟು ಉಂಟು ಅಲ್ಲ
ಅಲ್ಲ, ನನ್ನ ತಾಯಿ ಕಡೆಯಿಂದ ಯೋಚನೆ ಮಾಡಿ.
ಆ ದೈತ್ಯಗಳು ದಿಟವು ನೀವು ನೋಯಲಾಗದು ನಾಕಿಗರೊಳಗೆ ಚೆಲುವೋ.
ಆಯತಿಯಿಲ್ದ ಕವಿಯುಳು ನಿತ್ಯ ದಾಯ ಭಾಗವ ನೀವೇ ಯಜ್ಞ ಮುಖದೊಳು.
ಆ ತಾಯಿ ದೈತ್ಯಗಳು ದಿಟವು ನೀವು
ನೀವು ನೋಯಲಗದು ನಾಕಿ ಕರುಳೇಕೆ ಛಲವೋ.
ಅಯ್ಯೋ
ವಿರೂಪಾಕ್ಷ,
ಗುರುದೇವ,
ನೀನು ಅಂತಲ್ಲ, ಈ ಪ್ರಪಂಚವೇ ಹಾಗೆ.
ಹೇಗೆ ಗುರುಗಳೇ?
ಅತ್ಯುನ್ನತವಾದಂತಹ ಸ್ಥಾನಮಾನವನ್ನು ನಮಗೆ ಬಹಳ ಬೇಕಾದವರು ಅಲಂಕರಿಸಿದಾಗ ಒಂದು ಆಸೆ, ನಮಗೇನಾದರೂ ಈ ಸಲ ಉಪಕಾರ ಆಗಬಹುದಾ, ನಮಗೇನಾದರೂ ನಮ್ಮ ಬೇಳೆ ಬೇಯಿಸಲಿಕ್ಕೆ ಅವಕಾಶ ಸಿಕ್ಕಬಹುದಾ, ನಮ್ಮದ್ದೇನಾದರೂ ಈ ಸಲ ಮೇಲೆ ಬೀಳಬಹುದಾ, ಹೀಗೆ ಆಸೆ ಇರುವುದು ಸ್ವಾಭಾವಿಕ.
ಹಾ ಸಿಗಬಹುದು ಅಂತ ಆಸೆ. ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹೇಳುದು, ನಮಗೆ ಬೇಕಾಗಿದ್ದವರು ಆಯಕಟ್ಟಿನ ಜಾಗದಲ್ಲಿದ್ರೆ ನಮಗೆ ಒಂದು ತೆರನಾಗಿರುವಂತಹ ಪ್ರಯೋಜನವನ್ನು ಪಡೆಯುವುದಕ್ಕಾಗ್ತದೆ.
ಹಾ ಹಾ ಹೌದು ದೇವರೇ.
ಈಗ ನೀನು ಕೇಳುವುದು ಒಂದು ಹಕ್ಕಿನಿಂದ, ಯಾಕಂದ್ರೆ ನಮ್ಮ ಅಮ್ಮನ ಕಡೆಯಿಂದ ನಾನು ದೈತ್ಯೇಯನು, ಅಪ್ಪನ ಕಡೆಯಿಂದ ಬ್ರಾಹ್ಮಣನಾದ್ರೂ ಅಮ್ಮನ ಕಡೆಯಿಂದ ನಾನು ರಕ್ಕಸರ ಪರವೇ.
ಹಾ ಹೌದು. ಹೌದಲ್ವೇ? ಹಾ ಹೌದು ಹೌದು.
ಹಾಗೆ ಅಂತ ದೇವಲೋಕದ ಸಂಪತ್ತನ್ನು ಬಯಸುವುದಕ್ಕೆ ಯಾರಿಗೂ ಯೋಗ್ಯತೆ ಇಲ್ಲ.
ಹಾ
ದೇವಲೋಕದಲ್ಲಿರುವಂತಹ ಸಂಪತ್ತುಗಳು ಭೂಮಿಗೆ ಬರುವುದಿಲ್ಲ.
ಬರೆದು ಬರುವುದಿಲ್ಲ.
ಭೂಮಿಗೆ ಬಂದರೆ ಭೂಮಿ ಸ್ವರ್ಗ ಆಗುವುದಿಲ್ಲ.
ಹ್ಮ್
ಸ್ವರ್ಗ ಸ್ವರ್ಗವಾಗಿಯೇ ಉಳಿಯಬೇಕು ಅಂತಾದ್ರೆ ಸ್ವರ್ಗದಲ್ಲಿರುವುದೆಲ್ಲ ಸ್ವರ್ಗದಲ್ಲೇ ಇರಬೇಕು.
ಹಾ ಹೌದೌದು.
ಆದರೂ ನೀನೊಂದು ಕೇಳಿದಿ ನನ್ನಲ್ಲಿ, ಗುರುಗಳೇ ನಮಗೆ ಹವಿಸ್ಸು.
ಹೌದು.
ಗುರುಪೀಠದಲ್ಲಿದ್ದು ನಿಮಗೆ ನಾ ಮನಸ್ಸು ಮಾಡಿದ್ರೆ ನನ್ನ ಪೂರ್ಣ ಪ್ರಮಾಣದ ಪ್ರಭಾವವನ್ನು ಬೀರಿ ನನ್ನ ಯೋಗ್ಯತೆಯ ಹಂತದಲ್ಲಿ ನಿಮಗೂ ಹವಿಸನ್ನು ತಿನ್ನುವ ಯೋಗ ಭಾಗ್ಯವನ್ನು ನಾವು ಒದಗಿಸಿಯೇನು.
ಒದಗಿಸಬೇಕು ಗುರುಗಳು.
ಅರ್ಥ ಆಯ್ತಲ್ಲ? ಹಾಗೆ ಅಂತ ಹವಿಸು ಸಿಕ್ಕಿತು ಅಂತ ಹೇಳಿ ಬೇರೆ ಯಾವುದಕ್ಕೂ ನೀವು ಯೋಚನೆ ಮಾಡಬಾರ್ದು.
ಇಲ್ಲ ಇಲ್ಲ, ಹಾಗೆಲ್ಲ ಮಾಡುದು.
ಅನೇಕ ಅಗ್ನಿಗೆ ಆಜ್ಞಾಪನೆ ಮಾಡಿ ಹಂಚುವಂತಹ ಅಗ್ನಿ ದೇವತೆಗಳಿಗೆ ಕೊಡುವ ಹಾಗೆ ರಕ್ಕಸರಿಗೂ ಕೊಡತಕ್ಕದ್ದು ಅಂತ ಹೇಳಿದ್ರೆ ಗುರುಪೀಠದಿಂದ ಹಾಗೊಂದು ನಿರೂಪ ಹೋಯಿತು ಅಂತಾದ್ರೆ ಶಿಷ್ಯವರ್ಗದವರಿಗೆ ತಪ್ಪುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ನಾ ಗುರು.
ಹೌದು, ನೀವು ಹೇಳಿದ ಹಾಗೆ ನಡೀಬೇಕು.
ಈಗ ಹವಿಸ್ಸು ಒಂದು ಬಿಟ್ಟು ಬಾಕಿ ಏನು ಕೇಳಬಾರ್ದು. ಸ್ವರ್ಗದಲ್ಲಿ ಐರಾವತ ಉಂಟು, ಐರಾವತ ಬೇಕು. ಯಾಕೆ ಐರಾವತ ಭೂಲೋಕಕ್ಕೆ ಬರುವುದಿಲ್ಲ, ಅದು ಸ್ವರ್ಗದಲ್ಲೇ ಇರುವುದು, ಅದನ್ನು ಕೊಂಡೋಗ್ಲಿಕ್ಕೂ ಬರುವುದಿಲ್ಲ. ಕೊಂಡೋದ್ರೆ ಅಲ್ಲಿ ಒಂದು ಏನೋ ವಿಶೇಷಕ್ಕೆ ಹೋದ್ರೂ ಇಲ್ಲಿಗೆ ಬರಬೇಕದು.
ಅಲ್ಲಿದ್ದ ಆನೆಗಳು ಓಡ್ತವೆ.
ಈಗ ಸಮಾಧಾನ ಸಿಕ್ಕಿದ್ದರಲ್ಲಿ ನೀವು ಸಂತೋಷ ಪಡಬೇಕು.
ಖಂಡಿತ.
ಆ ಹವಿಸ್ಸು ನಾ ಕೊಡ್ತೇನೆ ಎನ್ನುವುದರಿಂದ ನಿಮಗೆ ಸಂತೋಷ ಆಗ್ತದ ಇಲ್ಲ ಹೇಳಿ?
ಖಂಡಿತವಾಗಿಯೂ ಸಂತೋಷ ಆಗ್ತದೆ, ಬಹಳ ಸಂತೋಷ ಆಗ್ತದೆ.
ಹೇಗೆ? ಹೌದಲ್ಲ? ಹಾಗಿದ್ರೆ ನಿನಗೆ
ನೀವು ಹವಿಸ್ಸು ಕೊಡ್ತೀರಿ ಅಂತ ಆದ್ರೆ ನಾವು ಅದನ್ನು ನುಂಡು ಬಹಳ ಸಂತೋಷವಾಗಿ ನಮ್ಮ ಈ ಭೂಮಿಯಲ್ಲಿ ರಕ್ಕಸ ಕುಲವನ್ನು ಇನ್ನೂ ಉದ್ಧಾರ ಮಾಡುವುದಕ್ಕೆ ನೋಡ್ತೇವೆ.
ಹೌದಲ್ಲ? ಬರ್ತಿಲರು ಬಲವರ್ಧನೆಗೆ ಕಾರಣೀಭೂತರು ಯಾಕೆ ಕೇಳಿದ್ರೆ ಹವಿರ್ಭಾಗದ ಒಂದು ಯೋಗ್ಯತೆಯಿಂದ.
ಹೌದು,
ಹಾಗೆ ರಕ್ಕಸರಾದಂತಹ ನಿಮಗೆ ನಾನು ಕುಲಗುರುಗಳಾಗಿ ಇಲ್ಲಿ ದೇವಲೋಕದಲ್ಲಿ ಆಚಾರ್ಯ ಬೃಹಸ್ಪತಿಯ ಸ್ಥಾನವನ್ನು ಅಲಂಕರಿಸಿದ್ದ ಆ ಒಂದು ಪ್ರಯೋಜನದಿಂದ ನಿಮಗೂ ಅದನ್ನು ನಾನು ಒದಗಿಸಿಕೊಡ್ತೇನೆ.
ನಮಗೆ ಯೋಗ್ಯತೆ ಇದೆ. ನೀವು ಕೊಟ್ಟರೆ ಅದೇ ನಮಗೆ ಪ್ರಸಾದ.
ಜಾಗ್ರತೆ ಹೋಗಿ ಹೊರಗಿನವರಿಗೆ ಬಿಟ್ಟು ಬರಲಿಕ್ಕೆ ಜನ ಬಿಡಬೇಕಾ?
ಆಯ್ತಲ್ವಾ? ಬೇಡ ಬೇಡ, ಹೌದು.
ಮಾಯಾವಿಗಳು ನೀವು.
ಗುರು ಕರುಣವ
ವೆಂತುಟ ನಮಗೆ ಗುರು ಕರುಣೆಯ ಬಲವೆಂತುಟ ಹವೆಯನು ಪರಿಗಾಗಿ ಸುತಲಾವು ಪರಮ ಬಲಾಧಿಕರಾದೆವು ಬಾಪುರೇ ಸುರರನ್ನು ಲೆಕ್ಕಿಸೆವು.
ತಮ್ಮ ಹೇಗೆ ಗುರುಗಳು ಮನಸ್ಸು ಮಾಡಿದ್ರು.
ಹೌದು,
ಯಾಗದಲ್ಲಿ ಹವಿಸ್ಸನ್ನು ನಿಮಗೆ ಕೊಡುವುದಕ್ಕೆ ನಾನು ಸಿದ್ಧ, ಯೋಚನೆ ಮಾಡಬೇಡಿ ಅಂತ ಹೇಳಿದ್ದಾರೆ.
ಸಂತೋಷವಾಯಿತು.
ಹವಿಸ್ಸನ್ನು ಉಂಡಿದ್ದೆ ಅಲ್ವೇ, ಬಹಳ ಬಲಾನ್ವಿತನಾಗಿದ್ದೆ.
ಹೌದು,
ಇನ್ನು ನಾವು ಸುಮ್ಮನಿರ್ಬೇಕೇನೆ?
ಖಂಡಿತವಾಗಿಯೂ ಬೇಡ.
ಪಿಡುಗಣ್ಣರು ನಮ್ಮನ್ನು ಕಡೆಗಣ್ಣಿನಿಂದ ಕಾಣ್ತಾ ಇದ್ದಾರಲ್ಲ, ಏನು ಮಾಡಬೇಕು?
ಒಕ್ಕೋಡುತ್ತದೆ ಜಾತರು ಶೀಘ್ರದಿ ಒಕ್ಕೋಡುತ್ತದೆ ಜಾತರು ಶೀಘ್ರದಿ ಸಗ್ಗದ ಬಾಗಿಲಿಗೆ ಲಕ್ಕೆ ಗೈಯುವುದೇನುತ್ತೆ ತಪ್ಪಳು ಹಿಕ್ಕಿನ ಹಾಡುತ್ತೀರೇ.
ಆ ದೇವತೆಗಳು ವಿಜೃಂಭಿಸುತ್ತಾ ಇದ್ದಾರೆ. ಅವರ ವಿಜೃಂಭಣೆಗೆ ಪೂರ್ಣ ವಿರಾಮವನ್ನಿಡಬೇಕು.
ಹೌದು,
ಆದ ಕಾರಣ ನಾವು ಇಲ್ಲಿ ಏನೆಂಟು ಕಾಲ ಹರಣವನ್ನು ಮಾಡುವುದು ಸರಿಯಲ್ಲ. ಈಗ ಹೇಗೂ ಕೂಡ ಶಕ್ತಿ ವೃದ್ಧಿಸುತ್ತಾ ಇದೆ.
ಹೌದು.
ನಮ್ಮ ಶಕ್ತಿ ಏನೆಂಬುದನ್ನು ಅಲ್ಲಿ ಹೋಗಿ ತೋರಿಸಬೇಕು.
ತಮ್ಮ ಹವಿಸ್ಸನ್ನು ನಾವು ಈ ಕ್ಷಣದಲ್ಲಿ ಉಂಡಿದ್ದೇವೆ.
ಹೌದು,
ಇದು ಗುರುಗಳನ್ನು ಮಾತ್ರ ಹೇಳಿದ್ದಾರೆ, ಬೇರೆಯವರನ್ನು ಬಯಸಬಾರದು. ಆದರೆ ಸಂದರ್ಭ ನೋಡಿ ನಾವು ದೇವಲೋಕಕ್ಕೆ ದಾಳಿ ಇಡಬೇಕು.
ಹೌದು,
ಅದಕ್ಕಾಗಿ ಭೂಮಿಯನ್ನು ಸೇರಿ ನಮ್ಮವರನ್ನೆಲ್ಲ ಸಿದ್ಧಗೊಳಿಸಿ ಆಮೇಲೆ ಸಮಯ ಬಂದಾಗ ಒಳ್ಳೆಯ ಮುಹೂರ್ತದಲ್ಲಿ ಏರಿಕೊಳ್ಳೋಣ.
ಮೆರದಿರೆ ಬರ್ತಿಲ್ಲ ಮರದಿತ ತವ ಗುರುವಿನ ಕೃತ್ಯವನು. ಸುರಲೋಕಕ್ಕೆ ಗುರುವಾದರು ಸುರೆಯನು ತೊರೆಯದ ಹದನವನು.
ಗುರುಭ್ಯೋ ನಮಃ.
ಅದೇನು ಸರಿ ಕೈ ಮುಗಿಲಿಕ್ಕಾಗುದಿಲ್ವ ನಿನಗೆ?
ಇಲ್ಲ, ಇಲ್ಲಿ ಬರಬಾರದು ಅಂತಿದ್ದೆ, ಬರಬೇಕು ಅಂತ ಒತ್ತಡ.
ನಾನು ಎಷ್ಟು ಸಲ ಹೇಳಿದ್ದೇನೆ, ಬಿಡಾರಕ್ಕೆ ಬರಬೇಡ, ಜನ ಕಳಿಸು, ನಾನು ಬೇಕಾದರೆ ಬರ್ತೇನೆ, ಹೊತ್ತು ಗೊತ್ತಿನ ಒಂದು ವ್ಯವಸ್ಥೆ ಇರಲಿ ನಿನಗೆ. ನಿನ್ನ ಕಾರ್ಯಕ್ರಮದ ಮಧ್ಯದಲ್ಲಿ ನಮ್ಮ ಹೊತ್ತು ಹಾಳಾಗುವುದು ಬೇಡ.
ಎಲ್ಲ
ನಿನ್ನ ದೇವಲೋಕದ ಸಭೆಗೆ ಯಾವಾಗ
ಕರೆಸ್ತಲೂ ಇರಲಿಲ್ಲ, ಬರ್ತಲೂ ಇರ್ಲಿಲ್ಲ.
ಮತ್ತೆ ಯಾಕೆ ಬಂದದ್ದು?
ಗುರುಗಳ ಬೇಸರ ಮಾಡಬಾರ್ದು.
ಕನಲಬಾರದು ಮೊದಲೆನುತಾಚಾರ್ಯನ ಕಂಡು ವಿನಯದೊಳಗಿಂದ ನಿಲ್ತಿಲ್ದ
ಏನು
ಅನಿಮಿಷರೊಲ್ದು ಬಿಲ್ಲಗವಿದು ಗುರುವರ ತನು ಜರ್ಗೆ ಹವಿಯ ಈಯುವರೇ ಗುರುವರ.
ಪ್ರತಿಜ್ಞೆ ಎಲ್ಲ ಮರ್ತೋಯ್ತು ಗುರುಗಳೇ.
ಯಾರಿಗೆ?
ನಿಮಗೆ
ಯಾರು ಹೇಳಿದ್ದು?
ಗುರುಸ್ಥಾನವನ್ನು ಸ್ವೀಕರಿಸಿ ಬರುವಾಗ ಪ್ರತಿಜ್ಞಾವಾಕ್ಯ ಆಡಿದ್ದೇನೆ.
ಹೌದು.
ಭವತಾಂ ಪ್ರಾರ್ಥಿತಂ ಸರ್ವಂ ಪ್ರಾಣೈರರ್ಥೈಶ್ಚ ಸಾಧಯೇ. ನೀವು ಪ್ರಾರ್ಥಿಸಿದ ಎಲ್ಲವನ್ನು ತ್ರಿಕರಣಗಳಿಂದಲಾದರೂ ಸಾಧಿಸಿಕೊಡ್ತೇನೆ ಅಂತ ಆಡಿದ್ದನು. ಈಗೊಂದು ಶಿಷ್ಯರಾಗಿ ಸ್ವೀಕರಿಸಿ ನಿಮ್ಮ ಉದ್ಧಾರಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸ್ತೇನೆ ಅಂತ ನೀವು ಹೇಳಿದ್ದಲ್ವ?
ಇಲ್ಲಿ ನನಗೆ ಒಂದು ನಿರ್ಧಾರ ಆಗಬೇಕು. ಇಲ್ಲಿ ಗುರು ನೀನಾ ನಾನು?
ಎಂತ ಅಲ್ಲಲ್ಲ, ನೀವೇ ತಾವೇ
ನನಗೆ ನೀನು ಹೇಳಿಕೊಡುವ ಹಾಗೆ ಹೇಳ್ತೀಯ.
ಇಲ್ಲದಿದ್ರೆ ಗುರುಗಳಲ್ಲದವರ ಹತ್ರ ಈಗೆಲ್ಲ ಕೇಳುವುದು, ಹೇಳಿದ್ದೆಲ್ಲ ಮರ್ತೋಯ್ತೇನೋ ಅಂತ. ಅದು ನಮ್ಮ ತಮ್ಮಲ್ಲಿ ಅದಿಲ್ಲ. ಅದು ಆ ಶೈಲಿ ಅಲ್ಲ, ಅದು
ಆ ವಾಕ್ಯ ಬರ್ಬೇಕು ನಿನಗೆ ನೋಡು. ಅದು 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 ಇಂದ್ರ ಆ ವಾಕ್ಯ ಹೇಳದೆ ನಿನಗೆ ಹೊಟ್ಟೆಗಾಗುದಿಲ್ಲ.
ಇಲ್ಲ, ಅದು ಮರ್ತ.
ಏ ಏನೋ ನಿನಗೆ ಮರ್ತೋಯ್ತಾ ಇಟ್ಟು ಕೇಳಬೇಕು ನಿನಗೆ, ಅದಕ್ಕೆ ಆ ರೀತಿಯಲ್ಲಿ ಹೇಳು.
ತ್ರಿವಿಷ್ಟಪಾಧಿಪತಿಯಾಗಿ ಪೀಠದ
ನಿನಗೆ ಸುಮ್ಮನೆ ಅಲ್ಲ ಅವರು ಬಿಟ್ಟು ಹೋದ್ದು ಗುರುಗಳು, ಯಾರೋ ಹಿಡಿದಿರ್ಲಿಕ್ಕಿಲ್ಲ ನೀನು.
ಇಲ್ಲ ಇಲ್ಲ, ಆ ಗುರುಗಳನ್ನು ನಾನು ಹೀಗೆಲ್ಲ ಮಾತಾಡಲಿಲ್ಲ, ಹೀಗೆ ಮಾತಾಡುವ ಪ್ರಮೇಯ ಬರಲಿಲ್ಲ. ಅಲ್ಲಿ ಸಮಸ್ಯೆ ಮಾತಾಡದೇ ಇದ್ದದ್ದು, ಇಲ್ಲಿ ಇನ್ನು ಮಾತಾಡದೇ ಇದ್ದದ್ರಿಂದ ಸಮಸ್ಯೆ ಆಗುವುದು ಬೇಡ ಅಂತ ಬಂದದ್ದು. ಈಗ
ನಿನಗೆ ಒಂದು ಸಂಗತಿ ಗೊತ್ತುಂಟ? ಮೊದಲೊಬ್ಬ ಗುರು ಗಾಡಿಯಲ್ಲಿ ಹೋಗ್ತಾ ಇದ್ದನಂತೆ, ಶಿಷ್ಯರಿಗೆ ಪಾಠ ಮಾಡ್ತಾ ಇದ್ದ.
ಗಾಡಿಯಲ್ಲಿ
ಏನು ಕಂಡ್ರು ಮಕ್ಕಳೇ ಹೆಕ್ಕಬೇಕು ಅಂತ.
ಹಾ ಹಾ
ಸ್ವಲ್ಪ ಮುಂದೆ ಹೋಗುವಾಗ ಒಂದು ಇಷ್ಟು ಸೆಗಣಿ ಕಂಡಿತ್ತು.
ಹಾ ಹಾ ಹಾ
ಶಿಷ್ಯ ತೆಗೆದ, ಗಾಡಿಗೆ ಹಾಕಿದ.
ಹ್ಮ್ ಹ್ಮ್ ಹ್ಮ್
ಹೇ, ಎಂತದ ಅದು? ಅದನ್ನೆಲ್ಲ ಹಾಕುದ ನೀನು? ಏನು ಹಾಗೆಲ್ಲ ಹಾಕಬಾರ್ದು.
ಹ್ಮ್ ಹ್ಮ್
ಸ್ವಲ್ಪ ಮುಂದೆ ಹೋಗುವಾಗ ಎಂಥದ್ದೋ ಒಂದು ವಸ್ತು ಬಿಟ್ಟು ಅದನ್ನು ನೀವು ಹಾಕಲೇ ಇಲ್ಲ.
ಹಾ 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 ಹಾ
ಇನ್ನು ಇವರ ಹತ್ರ ಹೇಳಿ ಪ್ರಯೋಜನ ಇಲ್ಲ ಅಂತ ಒಂದು ಪಟ್ಟಿ ಮಾಡಿಕೊಟ್ರು.
ಹಾ ಹಾ ಹಾ
ಇಂಥದ್ದನ್ನು ಹಾಕಬೇಕು, ಇಂಥದ್ದನ್ನು ಬಿಡಬೇಕು,
ಹಾಕಬಾರದು, ಅನುಕೂಲಕ್ಕೆ ಒಳ್ಳೆ.
ಸ್ವಲ್ಪ ಮುಂದೆ ಹೋಗುವಾಗ ಗುರುಗಳೇ ಬಿದ್ರು.
ಹಾ, ಅದರಲ್ಲಿ ಗುರುಗಳ ಹೆಸರಿಲ್ಲ.
ಇವ ಪಟ್ಟಿ ನೋಡಿದ, ಬಿಟ್ಟ.
ಹಾ, ಒಳ್ಳೇದುಂಟು ಗುರುಗಳೇ.
ಸುಮ್ಮನೆ.
ಗುರುಗಳೇ, ಈಗ ತಾವು ಗುರುಗಳೀಗ ಶಿಷ್ಯರಿಗೆ ಬಂದ ಸಂದೇಹಕ್ಕೆ ಉತ್ತರ ಕೊಡ್ತೀರಲ್ಲ, ಈಗ ಒಂದೇ ರಥದಲ್ಲಿ ಹೋಗ್ ಏನು
ಆದ್ರೆ ಒಂದುಂಟು, ನಾನು ಆ ಸಂದೇಹಕ್ಕೆ ಉತ್ತರ ಕೊಡುವ ಜಾಗ ಇದಲ್ಲ.
ಅಲ್ಲ, ಹಾಗಲ್ಲ.
ನೀನೀಗ
ಈಗ ಸಂದೇಹ ಹುಟ್ಟುವುದು ಜಾಗ ನೋಡಿ ಅಲ್ವಲ್ಲ, ವಿಷಯಾಧಾರಿತವಾಗಿ ಅಲ್ವಾ?
ಜಾಗ ನೋಡಿ ಸಂದೇಹ ಹುಟ್ಟುವುದಲ್ಲ, ಹಾಗೆ ಅಂತ
ಆದೀತು. ಈಗ ನಾನು ಅಲ್ಲ ಗುರುಗಳೇ,
ಪರಿಹಾರಕ್ಕೆ ಕೇಳು ಬೇಕಾದ್ರೆ ಯಾರಲ್ಲೆಲ್ಲ ಪರಿಹಾರಕ್ಕೊಂದು ಹೊತ್ತು ಅಂತ ಉಂಟು, ಅದು ಕುತಪ ಕಾಲದಲ್ಲೆಲ್ಲ ಆಗುವುದಿಲ್ಲ.
ಗುರುಗಳೇ ನನಗೆ ಪ್ರಶ್ನೆ ಕೇಳಲಿಕ್ಕೆ ಜಾಗ ಅಂತಿಲ್ಲ. ನಾ ಪ್ರಶ್ನೆ ಕೇಳ್ತೇನೆ, ಮತ್ತೆ ಉತ್ತರ ಯಾವ ಜಾಗದಲ್ಲಿ ನೀವು ಹೇಳ್ತೀರಿ ಅಂತ ಹೇಳಿದ್ರೆ ಅಲ್ಲಿಗೆ ಬರ್ತೇನೆ ಕೇಳಲಿಕ್ಕೆ.
ನಾಳೆ ಬೆಳಿಗ್ಗೆ ನೋಡು.
ಆದೀತು. ಈಗ ಒಂದೇ ಗಾಡಿಯಲ್ಲಿ ಗುರು ಶಿಷ್ಯರು ಹೋಗುವಾಗ ಗುರುವೇ ರಥಕ್ಕೆ ಸೆಗಣಿಯನ್ನು ಬಾಚಿ ಹಾಕಿದರೆ, ಅಲ್ಲ ಅಲ್ಲಲ್ಲ, ಈಗ ನಾನು ಕೇಳಿದ ಸಂದೇಹ ಬೇರೆ.
ಗುರುವಲ್ಲ, ಶಿಷ್ಯ.
ಗುರುವೇ ರಥಕ್ಕೆ ಸೆಗಣಿ ಬಾಚಿ ಹಾಕಿದ್ರೆ ಈಗ ಶಿಷ್ಯ ಏನು ಮಾಡಬೇಕು?
ಶುದ್ಧ ಅಂತ ತಿಳ್ಕೊಳ್ಬೇಕು.
ಯಾರು ಅಲ್ಲ, ಸರಿ ಸರಿ ಸರಿ
ಗುರುವೇ ಹಾಕಿದ್ರೆ ಶಿಷ್ಯ ಶುದ್ಧಕ್ಕೆ ಅಂತ ತಿಳ್ಕೊಳ್ಬೇಕು.
ತಿಳ್ಕೊಳ್ಬೇಕು. ಈಗ ಆ ಸೆಗಣಿ ಶುದ್ಧಕ್ಕೆ ಹೇಗೆ ಬಳಸುವುದು ಅಂತ ಗುರುವೇ ಹೇಳಿಕೊಡಬೇಡುವ ಅಲ್ವೋ?
ಹೌದು ಹೌದು.
ಮಲಿನವಾಗದಂತೆ, ಸೆಗಣಿ ತಾಗದಂತೆ ರಕ್ಷಿಸಬೇಕಾದ ವಸ್ತು ವಿಷಯಗಳಿಗೆ ಗುರುವಿನ ಕೃತ್ಯ ಬಾಧೆ ಒದಗಿಸಿತು ಅಂತಾದ್ರೆ ಈಗ ಏನು ಮಾಡಬೇಕು ನಾನು?
ಹ್ಮ್ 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 ನೀನು ಎಂಥದ್ದು ಮಾತಾಡ್ತಾ ಇದ್ದಿ?
ಆದ್ರೆ ನನಗೊಂದು ಸಮಾಧಾನ, ಗುರುಗಳಿಗೂ ಅರ್ಥ ಆಗದ ಹಾಗೆ ಮಾತಾಡ್ತೇನೆ ಅಂತ.
ಕೆಲವರೆಲ್ಲ ಹೇಳ್ತಿದ್ರು ದೇವೇಂದ್ರ ಮಾತಾಡುದು ಮನುಷ್ಯರಿಗೆ ಅರ್ಥ ಆಗ್ಲಿಕ್ಕಿಲ್ಲ, ಆದ್ರೂ ನಾವು ದೇವತೆಗಳ ಮಟ್ಟದಲ್ಲಿದ್ದೇವೆ ಎನ್ನುವುದರಿಂದ ನೀ ಮಾತಾಡುವುದು ನನಗೆ ಅರ್ಥ ಆದೀತು ಅಂತ ಎಣಿಸಿದ್ದೆ ನಾನು.
ಹೌದೌದು, ಅಲ್ಲ ಅದು ಮನುಷ್ಯರದು. ನಾನು ಮನುಷ್ಯರಿಗೆ ಅರ್ಥ ಆಗುವಂತೆ ಮನುಷ್ಯರಲ್ಲಿ ಮಾತಾಡುವುದೇ ಕಡಿಮೆ, ನಿಮ್ಮಲ್ಲಿ ಮಾತಾಡುವುದು ಹಾಗಲ್ವಲ್ಲ.
ಅಲ್ಲ, ನಾವು ದೇವಗುರುಗಳಾಗಿ.
ಈಗ ಹವಿರ್ಭೋಜಿಗಳು ನಾವು,
ಹೌದು,
ನಮ್ಮ ಶಕ್ತಿ ವೃದ್ಧಿಯಾಗುವುದು
ಹವಿಸಿನಿಂದ.
ಇದಂ ನಮಮ ಅಂತ ಬಿಟ್ಟ ಕೊಟ್ಟ ಹವಿಸಿನಿಂದ.
ಹೌದು.
ಆ ಹವಿಸನ್ನು ಕೊಡುವ ಪ್ರಕ್ರಿಯೆಯಲ್ಲಿ ಶುದ್ಧಾಂತಕರಣವನ್ನು ಹೊಂದಿದ ವೈದಿಕರಾದವರು ರಾಕ್ಷಸಿ ಶಕ್ತಿಗಳನ್ನು ದೂರೀಕರಿಸಿ ದೇವಬಲವರ್ಧನೆಗೆ ಹೇತುವಾಗುವಂತೆ, ದೇವಕಾರುಣ್ಯದಿಂದ ಜೀವಬಲವರ್ಧನೆಯು ಆಗುವಂತೆ ಹವಿಸನ್ನು ಕೊಡುವುದು ವಿಹಿತವಾದ ವಿಧಾನ ಅಂತ ಶಾಸ್ತ್ರಜ್ಞರಾದವರು ವೈದಿಕರಾದವರು ನಂಬಿದ್ರು.
ಹ್ಮ್ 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 ನೀನು ಇಷ್ಟು ಮಾತಾಡಿದ್ದರಲ್ಲಿ ನನಗೆ ಒಂದು ವಾಕ್ಯ ಅರ್ಥ ಆಯ್ತು.
ಎಂಥದ್ದು?
ಹವಿಸ್ಸಿನ ವಿಷಯಕ್ಕೆ ಬಂದಿದ್ದಿ ನೀನು.
ಹೌದು, ಅಲ್ಲ ಹವಿಸ್ಸಿನ ನೀವು ಕೊಡಬೇಕು ಅಂತ ಹೇಳಲಿಕ್ಕಲ್ಲ, ನೀವು ಕೊಡ್ತಾ ಇದ್ದೀರಿ ಅದಲ್ಲ.
ಅಲ್ಲಲ್ಲ, ಹವಿಸ್ಸಿನ ವಿಷಯ ಅಂತ ಗೊತ್ತು.
ಅಸುರರಿಗೆ ಹವಿರ್ಭೋಜಿಗಳಾಗುವ ಅರ್ಹತೆ ಉಂಟು ಗುರುಗಳೇ?
ಮೊದಲಿರ್ಲಿಲ್ಲ.
ಅಧಿಕಾರ ಉಂಟು? ಕೊಡಬಹುದು? ಕೊಟ್ಟು ದೇವತೆಗಳ ಬಲ ಕ್ಷಯವಾಗುವಂತೆ ಮಾಡಿ, ದೇವಬಲದ ಮುಂಭಾಗದಲ್ಲಿ ಅಸುರರೇ ಪ್ರಬಲರಾಗುವಂತೆ ಮಾಡಿ, ದೇವತಲದಲ್ಲಿ ಸುಧರ್ಮಾಧಿಪತಿಯಾಗಿದ್ದ ನಾನೇ ಬಲಿಷ್ಠರಾದ ಅಸುರರ ಸಾಮರ್ಥ್ಯಕ್ಕೆ ಹತಪ್ರಭನಾಗಿ ಪತಿತನಾಗುವ ದುರ್ಯೋಗ ಬಂದರೆ ಅದಕ್ಕೆ ಗುರುಕೃತ್ಯವೇ ದೇವಗುರುವಿನ.